ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಬ್ಯುಸಿಯಾಗಿದ್ದೆ, ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಕುಂಬಳಕಾಯಿ ಸೊಪ್ಪಿದೆಯಲ್ಲ, ಅದರಲ್ಲಿ ನಾವು ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕುಂಬಳಕಾಯಿ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ತುಂಬ ಜನ ಮಾಡೋದಿಲ್ಲ, ತುಂಬ ಅಂದರೆ ತುಂಬ ಕಡಿಮೆ ಜನ ಈ ಸೊಪ್ಪನ್ನ ಯೂಸ್ ಮಾಡೋದು. ಒಮ್ಮೆ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ಅಮ್ಮನ ಮನೆ ಹತ್ರ ಹೋಗಿದ್ವಿ, ಅಲ್ಲಿ ಕುಂಬಳ ಗಿಡ ಅಮ್ಮ ಹಾಕಿದ್ರು, ಅಲ್ಲಿಂದ ತೊಗೊಬಂದಿದ್ದು. ನಾವು ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬಳ್ಳಿನ ತೆಕ್ಕೋಬೇಕು. ಅಲ್ಲಿ ನೋಡಿ, ಬಳ್ಳಿನ ತೆಕ್ಕೊಂಡು ಎಲ್ಲನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಸ್ವಲ್ಪ ಏನಾದ್ರು ಬಲ್ತಿದ್ರೆ ಅದನ್ನು ಹಾಕೋಕೆ ಹೋಗ್ಬೇಡಿ, ಬರೀ ಎಲೆ ಮಾತ್ರ ಹಾಕಿ. ಈ ಥರ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ನಾನು ತೊಗೋತಾ ಇದ್ದೀನಿ. ನಾವು ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ಪಲ್ಯ ಮಾಡ್ತೀನಿ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ಸೊಪ್ಪು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು, ಆ ಕುಂಬಳ ಸೊಪ್ಪು ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲರೂ ಕೂಡ ಈ ಥರ ಪಲ್ಯನ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಣ್ಣದಕ್ಕೆ ಹೆಚ್ಕೊಳ್ಳೋಣ. ನಾವು ಮಾಮೂಲಿ ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಕಟ್ ಮಾಡ್ಕೋತೀವಲ್ಲ, ಆ ಥರ ಈ ಸೊಪ್ಪನ್ನ ಕಟ್ ಮಾಡ್ಕೋಬೇಕು. ಈ ಥರ ಸಣ್ಣದಕ್ಕೆ ಕಟ್ ಮಾಡಿಕೊಂಡು ಬೇಳೆ ಜೊತೇಲಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ನೋಡಿ ಬೇಳೆ ಮತ್ತು ಹೆಸ್ರು ಕಾಳು ಎರಡೂ ಕೂಡ ತೊಗೊಂಡಿದ್ದೀನಿ. ಹೆಸ್ರು ಕಾಳು ಕಾಲು ಕಪ್ ತೊಗೊಂಡಿದ್ದೀನಿ, ತೊಗರಿ ಬೇಳೆ 1 ಕಪ್ ತೊಗೊಂಡಿದ್ದೀನಿ. ಇದು ನಾವು ಮನೆಯಲ್ಲಿ ಯೂಸ್ ಮಾಡೋ ಅಂಥ ತೊಗರಿಬೇಳೆ, ಮನೆಯಲ್ಲೇ ಬೆಳೆದಿರೋ ಅಂಥದ್ದು, ಊರಿಂದ ಕೊಟ್ಟು ಕಳಿಸ್ತಾರೆ ನಮಗೆ. ನಾನು ಇದೇ ಬೇಳೆ ಯೂಸ್ ಮಾಡೋದು. ಒಂದು ಪಾತ್ರೆಗೆ ನೀರು ಇಟ್ಕೊಂಡು ಆ ನೀರು ಬಿಸಿ ಆದಮೇಲೆ ತೊಳೆದಿರೋ ಅಂಥ ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ತೊಳೆದಿರೋ ಅಂಥ ಹೆಸ್ರು ಕಾಳು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇದು ಕುದಿ ಬರಬೇಕು. ಕುದಿ ಬರೋವರೆಗೂ ಇದು ಇಲ್ಲೇ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಅದು ಉಕ್ಬಿಡುತ್ತೆ. ಉಕ್ಕಿದಾಗ ಅದೆಲ್ಲ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಅದ್ರ ಮುಂದೆಯೇ ಇಟ್ಕೊಂಡು ನಾವು ನೋಡ್ಕೊತಾ ಇರಬೇಕು ಅವಾಗ ಅವಾಗ. ಇದಕ್ಕೆ ಒಂದು ಟೊಮೊಟೊ ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದಿ ಬಂದಮೇಲೆ ಇದು ನೋಡೋಣ ಬೆಂದಿದೆಯಾ ಅಂತ ಅಂದ್ಬಿಟ್ಟು. ಒಂದು 10 ನಿಮಿಷ ಆದಮೇಲೆ ಇದು ನೋಡು ಬೇಗ ಬೇಯುತ್ತೆ. ಮನೆಯಲ್ಲೇ ಇರೋ ಬೇಳೆ ಆಗಿರೋದ್ರಿಂದ ಇದು ಬೇಗ ಬೇಯ್ಕೊಳ್ಳುತ್ತೆ. ಅಂಗಡಿ ತಂದಿರೋ ಸ್ವಲ್ಪ ನಿಧಾನ, ಬಟ್ ಮನೆ ಬೇಳೆ ತುಂಬ ಬೇಗ ಬೇಯುತ್ತೆ. ನಾವು ಮನೇಲಿ ಜಾಸ್ತಿ ಇರೋದ್ರಿಂದ ನಾನು 3 ಸೌಟ್ ಕಾಳು ತೊಗೊಂಡಿದ್ದೀನಿ ಇದು ರುಬ್ಬೋದಕ್ಕೆ ಅಂತ ಅಂದ್ಬಿಟ್ಟು. ನೀವು ಕಮ್ಮಿ ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ನೀವು ಮನೆ ಜನ ಎಷ್ಟಿರ್ತಾರೆ ಅದು ನೋಡ್ಕೊಂಡು ನೀವು ಇದನ್ನು ಕ್ವಾಂಟಿಟಿನ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ. ಇದಕ್ಕೇ ಬೇಳೆ ತೊಗೊಂಡಾದಮೇಲೆ ಕಟ್ ಮಾಡಿರೋಂಥ ಕುಂಬಳಕಾಯಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ.
ಉಪ್ಪು ಹಾಕ್ಕೊಂಡು ಫಸ್ಟ್ ನಾವು ಬೇಳೆ ಬೇಯಿಸ್ತಿರ್ತೀವಲ್ಲ, ಅದಕ್ಕೆ ಉಪ್ಪು ಹಾಕಿರೋದ್ರಿಲ್ಲ, ಇದಕ್ಕೆ ನಾವು ಉಪ್ಪು ಹಾಕ್ಕೊಂಡು ಸೊಪ್ಪನ್ನ ಬೇಯಿಸ್ಕೊಳ್ಳೋಣ. ನಿಮಗೆ ಗೊತ್ತಾಗುತ್ತೆ ಸೊಪ್ಪು ಬೆಂದಿದೆಯೋ ಇಲ್ವೋ ಅಂತ ಅನ್ನೋದು. ನಂತರ ಇದು ಒಂದು ಮಿಕ್ಸಿ ಜಾರಿಗೆ ಒಂದು 10ರಿಂದ 12 ಒಣಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಮೆಣಸು, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಮೆಣಸು, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ದೊಡ್ಡ ಸೈಜ್ ಎಡಗಡ್ಡೆ ಬೆಳ್ಳುಳ್ಳಿ, ಉಪ್ಪು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳೋಣ. ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಸೊಪ್ಪು ತುಂಬುವಾಗ ಉಪ್ಪು ಹಾಕ್ಕೊಂಡಿದ್ದೀವಿ, ಬೇಳೆಗೆ ಉಪ್ಪು ಹಾಕಿರೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋಣ. ಮತ್ತು ಬೆಂದಿರುವಂಥ ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನ, ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ನಾನು ಇಷ್ಟು ಕಾಳು ತೊಗೊಂಡಿದ್ದೀನಿ, ಸಾಂಬಾರಿಗೆ ಎಷ್ಟು ಬೇಕು ಅಂತ ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಜಾಸ್ತಿ ತೊಗೊಂಡಿದ್ದೀನಿ. ನೋಡಿ, ತರಿ ತರಿಯಾಗಿ ಈ ಥರ ರುಬ್ಕೊಬರೋಣ. ರುಬ್ಬಿದಾದಮೇಲೆ ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು, ನಾವು ಇದನ್ನು ರುಬ್ಬುವಾಗ ಸೊಪ್ಪು ಬೇಯಿಸಿರ್ತೀವಲ್ಲ ಅದೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನೀರು ಹಾಕ್ಕೊಂಡು ರುಬ್ಕೊಳ್ಳೋಕೆ ಹೋಗಬೇಡಿ, ನೀರು ಹಾಕ್ಕೊಂಡು ರುಬ್ಬಿದ್ರೆ ಅದರ ಟೇಸ್ಟು ಹೊರ್ಟೋಗ್ಬಿಡುತ್ತೆ. ನೋಡಿ, ಮಿಕ್ಸಿ ಜಾರಿಗೆನೇ ನೀರಲ್ಲ ಸಾರಿ, ಸಪ್ಪೆ ರಸ, ಅದು ಬೆಂದಿರುವಂಥ ನೀರು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ನೀರು ಹಾಕ್ಕೊಳ್ಳಿ. ಗಟ್ಟಿ ಏನಾರು ಆಯಿತು ಅಂದರೆ, ಸಪ್ಪೆ ರಸ ಏನಾರು ಕಡಿಮೆ ಇತ್ತು ಅಂದರೆ ಸೊಪ್ಪಿನ ರಸ ನೀವು ಸ್ವಲ್ಪ ನೀರು ಬೇಕಾದರೆ ಯೂಸ್ ಮಾಡಿ. ನಾವು ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಕುದಿ ಬಂದಿದೆ. ನೋಡಿ, ತುಂಬ ಅಂದರೆ ತುಂಬ ಏನು ಬೇಯ್ಸೋಕೆ ಹೋಗಬೇಡಿ, ಯಾಕಂದರೆ ನಾವು ಎಣ್ಣೆಲೆ ಎಲ್ಲ ಫ್ರೈ ಮಾಡಿರ್ತೀವಿ. ಒಣಮೆಣ್ಸಿನ್ಕಾಯಿ ಆಗಿರ್ಬೋದು, ಸೊಪ್ಪು ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ, ಅದರಲ್ಲೇ ರಸ ಎಲ್ಲ ಬಿಟ್ಟಿರುತ್ತೆ. ಹಾಗಾಗಿ ಒಂದು ಎರಡು ಕುದಿ ಬಂದರೆ ಸಾಕು. ಇದು ತುಂಬ ಏನು ಬೇಯಿಸ್ಕೋಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಈಗ ನೋಡಿ, ಸಾಂಬಾರು ಇವಾಗ ರೆಡಿಯಾಗಿದೆ. ಇದನ್ನು ಸೊಪ್ಪು ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ನೋಡಿ, ಸೊಪ್ಪನ್ನ ಅದರ ರಸದಿಂದ ನೀಟಾಗಿ ತೆಗೆದಿಟ್ಕೊಂಡಿದ್ದೀವಿ. ತೆಗೆದಿಟ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ಒಂದು 4 ಒಣಮೆಣ್ಸಿನ್ಕಾಯಿ, ಒಂದು 2 ಎಸ್ಲು ಕರಿಬೇವು, ಒಂದು ದೊಡ್ಡ ಸೈಜ್ದು ಈರುಳ್ಳಿ, ಅರ್ಧ ಹೋಳು ತೆಂಗಿನಕಾಯಿ ತುರಿ. ನೀವು ಈರುಳ್ಳಿ ಜಾಸ್ತಿ ಬೇಕಂದ್ರೂ ಕೂಡ ಯೂಸ್ ಮಾಡ್ಕೊಬೋದು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಸ್ವಲ್ಪ ಚಿಟಪಟ ಅಂತ ಸಿಡಿದಾದಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ನೋಡಿ, ತುಂಬ ಅಂದರೆ ತುಂಬ ಏನು ಫ್ರೈ ಮಾಡೋಕ್ಕೆ ಹೋಗಬೇಡಿ ಈರುಳ್ಳಿನ. ಅದ್ರ ಪರಿಮಳ ಬಂದರೆ ಸಾಕು ನಮಗೆ. ಬಾಯಿಗೆ ಅದು ಸಿಗ್ತಾ ಇರಬೇಕು. ತಿಂತಾಯಿದ್ರೆ ಈರುಳ್ಳಿ ನಮ್ಮ ಬಾಯಿಗೆ ಕಚ್ಚ ಕಚ್ಚ ಅಂತ ಸಿಗ್ತಾ ಇರಬೇಕು. ಆವಾಗ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಇದೇ ರೀತಿ ಮಾಡೋದು. ಅರ್ಧ ಈರುಳ್ಳಿ ಬೆಂದರೆ ಸಾಕು, ಪೂರ್ತಿಯಾಗಿ ನಾನೇನು ಈರುಳ್ಳಿ ಬೇಯಿಸ್ಕೊಳ್ಳೋದಕ್ಕೆ ಹೋಗೋಲ್ಲ ಸೊಪ್ಪಲ್ಲಿಕ್ಕೆಲ್ಲ. ನಮಗೆ ಇದೇ ರೀತಿ ಇಷ್ಟ ಆಗೋದು. ಇದಕ್ಕೇ ಈರುಳ್ಳಿ ಫ್ರೈ ಆದಮೇಲೆ ನೋಡಿ, ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ತೆಂಗಿನಕಾಯಿ ತುರಿನೂ ಇವಾಗಲೇ ಹಾಕ್ಕೊಬಿಡೋಣ ಇದಕ್ಕೆ. ಅದಕ್ಕಂದರೆ ಅದ್ರ ಸ್ವಲ್ಪ ರಸ ಎಲ್ಲ ಬಿಡುತ್ತಲ್ವ, ಇದೆಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರಸ ಎಲ್ಲ ಸೀಯುತ್ತೆ. ಆವಾಗ ಸೊಪ್ಪು ಹುಡಿ ಹುಡಿಯಾಗಿ ಪಲ್ಯ ಬರುತ್ತೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕನ ಮಗಳಿಗಂತೂ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ. ಏಕೆಂದರೆ ಅಕ್ಕನ ಮಗಳು ನಮ್ಮ ಮನೇಲೇ ಇರೋದು. ಹಾಗಾಗಿ ನಮ್ಗೆ ಅವಳು ಇಷ್ಟ ಕಷ್ಟಗಳೆಲ್ಲ ಗೊತ್ತು, ಏನು ತಿಂತಾಳೆ ಏನು ಇಷ್ಟಪಡ್ತಾಳೆ ಅಂತ ಅಂದ್ಬಿಟ್ಟು. ಈ ಥರ ಕುಂಬಳಕಾಯಿ ಸೊಪ್ಪು ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡೋದಿಲ್ಲ, ತೊಗೊಂಬಂದು ಈ ಥರ ಪಲ್ಯ ಮಾಡಿ ಬಸ್ಸಾರು ಮಾಡ್ಕೊಂಡು ಊಟ ಮಾಡ್ತೀವಿ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಈ ಪಲ್ಯ. ಇವಾಗ ಇದಾಗಿದೆ ಆರೋಗ್ಯಕರವಾದ ಕುಂಬಳಕಾಯಿ ಸೊಪ್ಪಿನ ಪಲ್ಯ ರೆಡಿ. ಮುದ್ದೆ ಜೊತೆಲಂತೂ ತಿಂತಾಯಿದ್ರೆ ಆಹಾ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ಬೆಣ್ಣೆನೋ ತುಪ್ಪನೋ ಏನಾದರೂ ಸರಿ ಯೂಸ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಕಮೆಂಟ್ ಮಾಡಿ.